ಚೆನ್ನಾಗಿ ನಡೀತದೆ. ಪ್ರತಿ ವರ್ಷವೂ ಪ್ರತಿ ಸೀಸನ್ನು KarnatakaBuldozers ಅಂದಾಗ ತಯಾರಿ ಚೆನ್ನಾಗೇ ಇರುತ್ತೆ, ಸ್ಟ್ರಿಕ್ಟಾಗೇ ಇರುತ್ತೆ, ಡಿಸಿಪ್ಲಿನ್ಡಾಗೇ ಇರುತ್ತೆ. ಸೊ ಅದರಲ್ಲಿ ಯಾವುದು ಕಾಂಪ್ರಮೈಸಸ್ ಇಲ್ಲ, ಚೆನ್ನಾಗಿ ನಡೀತಾ ಇದೆ. ಆನ್ ಗ್ರೌಂಡ್ ನೋಡ್ತೀರಾ?
On ground, yes.
Sir, Sudeep sir ಹುಷಾರಿಲ್ಲ ಅಂತ ಹೇಳಿದ್ರು, ಯಾವಾಗ ಪ್ರಾಕ್ಟೀಸ್ ಯಾವಾಗ ಬರ್ತಾರೆ?
ಅದೇ ಅವ್ರು ಸ್ವಲ್ಪ ಈ ಬಿಗ್ ಬಾಸು ಮತ್ತು ಮ್ಯಾಕ್ಸು ಅಂದರೆ ಮಹಾಬಲಿಪುರಂ ಟು ಬ್ಯಾಂಗ್ಳೂರ್, ಬ್ಯಾಂಗ್ಳೂರ್ ಟು ಮಹಾಬಲಿಪುರಂ ತುಂಬ ಅಪ್ ಆ್ಯಂಡ್ ಡೌನ್ ಮತ್ತು ಹೆಕ್ಟಿಕ್ ಸ್ಕೆಡ್ಯೂಲ್ ಇತ್ತು. ಬಟ್ ನಿನ್ನೆ ಪ್ರೆಸ್ ಮೀಟ್ಗೆ ಮತ್ತು ಇವತ್ತು ಪ್ರಾಕ್ಟೀಸ್ ಮ್ಯಾಚ್ಗೆ ಬರಬೇಕು ಅಂತಲೇ ನಿನ್ನೆ ನೈಟ್ ಬಂದಿದ್ದರು. ಬಟ್ ಅನ್ಫಾರ್ಚುನೇಟ್ಲಿ ಸ್ವಲ್ಪ ಫೀವರ್ ಇರೋದ್ರಿಂದ is missing out. ಬರ್ತಾರೆ, ನಾಳೆ ನಾಡಿದಲ್ಲಿ ಬರ್ತಾರೆ. See, cricket is a team game, team sport ಆಗಿರೋದ್ರಿಂದ ಇಲ್ಲಿ ಒಬ್ಬ ವೀಕ್ ಆದ್ರೂ ಇಡೀ ಟೀಮ್ ವೀಕ್ ಆಗುತ್ತೆ, ಒಬ್ಬ ಸ್ಟ್ರಾಂಗ್ ಆದರೆ ಇಡೀ ಎಲ್ಲರೂ ಸ್ಟ್ರಾಂಗ್ ಆದಂಗೆ ಆಗುತ್ತೆ. ಸೊ ಅಫ್ಕೋರ್ಸ್ ಯಾರೂ ವೀಕ್ ಲಿಂಕ್ಸ್ ಇಲ್ಲ ನಮ್ಮ ಟೀಮಲ್ಲಿ.
ಯಾರಾದರೂ ನ್ಯೂ ಜಾಯ್ನಿಂಗ್ಸ್ ಏನಾದರೂ ಇದ್ದಾರಾ ಟೀಮ್ಗೆ ಈ ಸರಿ?
ಮಂಜುನಾಥ್ ಅಂತ ಒಬ್ಬರಿದ್ದಾರೆ, ಅವರು ಸುಮಾರು ಸಿನಿಮಾಗಳು ಮಾಡ್ಕೊಂಬಂದಿದ್ದಾರೆ.
Okay,
ರೀಸೆಂಟಾಗಿ ಇವಾಗ ಒಂದು ಸರಳ ಪ್ರೇಮ ಕಥೆನಲ್ಲೂ ಕೂಡ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ.
yes, okay sir, strength ಏನಾದರೂ ಅವ್ರದ್ದು ಬ್ಯಾಟಿಂಗ್, ಬಾಲಿಂಗ್, allrounder?
so ಅವ್ರು ಈ ಸಲ ಇನ್ಕ್ಲೂಷನ್ ಆಗಿದ್ದಾರೆ. ಒಳ್ಳೆ ಜೆನ್ಯೂನ್ ಆಲ್ರೌಂಡರ್, ಬ್ಯಾಟಿಂಗ್ ಕೂಡ ಮಾಡ್ತಾರೆ, ಬಾಲಿಂಗ್ ಕೂಡ ಮಾಡ್ತಾರೆ, ಒಳ್ಳೆ ಫೀಲ್ಡರ್ ಕೂಡ.
Allrounder, right hand batsman, bowling?
Right hand match, right hand bowling.
Yeah, fine.
ಗೊತ್ತಿಲ್ಲ ನನಗೂ, ನಿನ್ನೆನೇ ಹುಷಾರಿಲ್ಲ ಅಂತ ಬಂತ ವಿಷಯ. ಬಟ್ ಏನೋ ಥ್ರೋಟ್ ಇನ್ಫೆಕ್ಷನ್ ಅಂತೆ. ಸೊ ಪ್ರಾಬ್ಲಿ ಒಂದು 2 ಡೇಸ್ ಬರ್ಬೋದು. ಅಂದರೆ 2 ಡೇಸ್ಗೆ ಮತ್ತೆ ಅವರು ಇದಕ್ಕೆ ಹೋಗ್ಬೇಕಲ್ಲ, ದುಬೈಗೆ ಹೋಗ್ಬೇಕು. ಸೊ ಮೋಸ್ಟ್ಲಿ ನಾಳೆ ನಾಡಿದ್ದು ಪ್ರಾಕ್ಟೀಸ್ ಮಾಡ್ಬೋದು, ನಾವು ನೋಡಬೇಕು. ಖುಷಿ ಆಗುತ್ತೆ ಅಂದರೆ ಫಸ್ಟ್ ಆಫ್ ಆಲ್ ಕ್ರಿಕೆಟ್ ಅಂದ್ರೆ ಖುಷಿ ಎಲ್ರಿಗೂ. ಸೊ ಇಂಡಸ್ಟ್ರಿಯವರೆಲ್ಲ ಒಂದಷ್ಟು ಸೇರ್ಕೊಂಡು ಆಡೋವಾಗ ಒಂದು ಸಂತೋಷನೂ ಇರುತ್ತೆ, ಜೋಶ್ ಇರುತ್ತೆ. ಸ್ಪೋರ್ಟ್ಸ್ ಅಂದರೆ ಹಾಗೇನೆ, ನಿಮ್ಗೆ ಎಲ್ಲರೂ ಚೆನ್ನಾಗಿದ್ದಾರೆ.
ಎಲ್ಲರೂ ಚೆನ್ನಾಗಿದೆ.
ವೀಕ್ ಪ್ಲೇಯರ್ ಥರ ಯಾರು ಇಲ್ಲ. ವೀಕ್ ಪ್ಲೇಯರ್ ಆಗಿದ್ರೆ ಪ್ಲೇಯರ್ 11ರಲ್ಲಿ ಇರ್ತಾನೆ ಇರಲಿಲ್ಲ.
ಇಲ್ಲ.
ಸೊ ಹಾಗೆ ಕಾಂಪಿಟೇಷನ್ ಜಾಸ್ತಿ ಇದೆ ಇಲ್ಲಿ. ಸೊ ಎಲ್ಲರೂ ಒಳ್ಳೆ ಪ್ಲೇಯರ್ಸ್ ಇದ್ದಾರೆ. ತುಂಬ ಮಾತಾಡ್ ಚಂದನ್.
ಚಂದ.